ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಮೇನಕ ಮುಕುಂದ್ ಭುವನ್ ಕ್ಲಾಸ್ ಕ್ಲಾಸ್ಗೆ ಸ್ವಾಗತ ಸುಸ್ವಾಗತ ಓಕೆ ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ ತುಂಬ ಜನ ಫೋನ್ ಮಾಡಿ ಕೇಳ್ತಾಯಿದ್ರು ಅಂದರೆ ಕೆಲಸಕ್ಕೆ ಹೋಗೋರಿದು ಇರ್ಬೋದು ಇಲ್ಲಾಂದರೆ ಹಳ್ಳಿ ಕಡೆ ಊರು ಅಲ್ಲಿ ನೆಟ್ವರ್ಕ್ ಸಿಗದೆ ಇರೋರು ತುಂಬ ಜನ ಇದ್ದಾರೆ ಅವರುಗಳು ಮ್ಯಾಮ್ ನಮ್ಮ ನಿಮ್ಮ ಕ್ಲಾಸಿಗೆ ಸೇರ್ಕೋಬೇಕು ಹೇಗೆ ಅಂತ ಗೊತ್ತಾಗ್ತಿಲ್ಲ ನೀವು ಬೆಂಗಳೂರಿಗೆ ಬಂದು ಕಲಿಯೋಕೆ ಆಗ್ತಾ ಇಲ್ಲ ಒಂದು ಇನ್ನೊಂದು ಆನ್ಲೈನ್ ಕ್ಲಾಸಿಗೆ ಸೇರಿಕೊಂಡು ಕಲಿಯೋಣ ಅಂತಂದರೆ ಒಂದು ಗಂಟೆಯಿಂದ ಮೂರು ಗಂಟೆ ನಂದು ಆನ್ಲೈನ್ ಕ್ಲಾಸ್ ಇರೋದು ಲೈವ್ ಕ್ಲಾಸು ಒಂದು ಗಂಟೆಯಿಂದ ಮೂರು ಗಂಟೆ ಇರೋದು ಸೊ ಆ ಟೈಮಲ್ಲಿ ನಾವು ಆಗ್ತಾ ಇಲ್ಲ ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಮತ್ತು ಹಳ್ಳಿ ಟೈ ಹಳ್ಳಿ ಕಡೆ ಇರೋದ್ರಿಂದ ನಾವು ಊರು ಕೆಲಸಗಳಿಗೆ ಹೋಗಿ ನೈಟ್ ಬರ್ತೀವಿ ನಮ್ಮ ಫ್ರೀ ಟೈಮಲ್ಲಿ ನಾವು ಮಾಡ್ಕೊಳ್ಳೋ ಯಾವ್ದಾದ್ರು ಕ್ಲಾಸ್ ಮಾಡಿ ಅಂತ ತುಂಬ ಜನ ಕೇಳ್ಕೊಳೋರು ಹಾಗಾಗಿ ಇವಾಗ ಪ್ರತಿದಿನನೂ ಕೂಡ ಅಂದ್ರೆ ಅಂದರೆ ನಾವು ವಿಡಿಯೋಸ್ನ ಮಾಡಿ ನಿಮ್ಗೆ ರೆಗ್ಯುಲರಾಗಿ ಕಳಿಸ್ತೀವಿ ಅಂದೊಂದು ಸಂಬಂಧಪಟ್ಟಿದ್ದು ಬೇಸಿಕ್ ಕ್ಲಾಸ್ ಸಪ್ರೇಟಾಗಿ ಮಾಡ್ತಾ ಇದ್ದೀನಿ ಡಿಸೈನ್ ಕ್ಲಾಸು ಮುಂದೆ ಬರುತ್ತೆ ಈ ಸದಿದಲ್ಲಿ ತುಂಬ ಒಟ್ಟು ಅಟ್ಲೀಸ್ಟ್ ಅವರ ಅವ್ರ ಬ್ಲೌಸ್ ಹೊಲ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಸ್ಟಾರ್ಟಿಂಗು ಬೇಸಿಕ್ ನ ಶುರು ಮಾಡ್ತಾ ಇದ್ದೀನಿ ಆಲ್ರೆಡಿ ಇದನ್ನ ರದ್ದಲ್ಲಿ ಕೂಡ ಶುರು ಮಾಡಿದ್ದೆ ಬೇಸಿಕ್ ಕ್ಲಾಸ್ ಸಕ್ಸಸ್ ಆಗಿತ್ತು ತುಂಬ ಜನ ಕೇಳ್ಕೊಟ್ಟು ಕಲಿಸ್ಕೊಂಡಿದ್ವಿ ವಾಟ್ಸಪ್ ಆನ್ಲೈನ್ ಕ್ಲಾಸಲ್ಲಿ ಆದರೆ ಈಗ ಮತ್ತೆ ಅದನ್ನು ಶುರು ಮಾಡ್ತಾ ಇದ್ದೀನಿ ಸಂಜೆ ಒಂದು ಹಾಫ್ ಅವರ್ ಒಂದು ಎರಡು ಅವರ್ ಫ್ರೀ ಮಾಡಿಕೊಂಡು ನಿಮಗೆ ಅಂತ ಸಪ್ರೇಟ್ ವಾಟ್ಸಪ್ ಆನ್ಲೈನ್ ಕ್ಲಾಸ್ಗೆ ಕ್ಲಾಸಸ್ ತೊಗೋಣ ಅಂತ ಮಾಡಿದೀವಿ ಇದು ಯಾವ ರೀತಿ ಇರುತ್ತಪ್ಪ ಕ್ಲಾಸ್ ಅಂತಂದರೆ ಬೇಸಿಕ್ ಕ್ಲಾಸಲ್ಲಿ ಸ್ಟಾರ್ಟಿಂಗಿಂದ ಹಿಡ್ದು ಏನೂ ಗೊತ್ತಿಲ್ಲದವರು ಕೂಡ ಇದರಲ್ಲಿ ಕಲ್ತ್ಕೋಬೋದು ಮಿಷನ್ ತುಳಿಯೋದ್ರಿಂದ ಹಿಡಿದು ಆಮೇಲೆ ಉಪ್ಸು ಕಾಜ ಎಮಿಂಗು ಚಿಮ್ಮಿಸು ಲಂಗ ಬ್ಲೌಸು ಪ್ಲೇನ್ ಬ್ಲೌಸು ಲೈನಿಂಗ್ ಬ್ಲೌಸು ಇಷ್ಟು ಬೇಸಿಕ್ ಕ್ಲಾಸಲ್ಲಿ ಬಂದೋಗುತ್ತೆ ಒಂದಷ್ಟೇ ಅಂತ ಇಲ್ಲ ಇಷ್ಟು ವೀಡಿಯೋನು ಸಪ್ರೇಟಾಗಿ ಪ್ರತಿದಿನ ಸಂಜೆ ಹೊತ್ತು ನಾನು ಬೆಳಗ್ಗೆಯಿಂದ ಬ್ಯುಸಿ ಇರೋದರಿಂದ ಆಗೋಲ್ಲ ಹಾಗಾಗಿ ಸಂಜೆ ಯಾವುದು ಆನ್ಲೈನ್ ಕ್ಲಾಸಸ್ ತೊಗೊಳ್ತಾ ಇಲ್ಲ ಹಾಗಾಗಿ ನಿಮ್ಮದು ವಾಟ್ಸಪ್ ಆನ್ಲೈನ್ ಕ್ಲಾಸ್ ತೊಗೊಳ್ಳೋಣ ಅಂಥೇಳಿ ಪ್ರತಿದಿನ ವೀಡಿಯೋಸ್ ಇರ್ತೀನಿ ನೀವು ನೋಡಿಕೊಂಡು ನೀವು ಫ್ರೀ ಇದ್ದ ಟೈಮಲ್ಲಿ ಅದನ್ನು ಕಟ್ ಮಾಡಿ ನನಗೆ ನೀವು ವಾಟ್ಸಪ್ ಮಾಡ್ತಾ ಬರ್ಬೋದು ಅದು ಸರಿ ಇದೆಯಾ ತಪ್ಪಿದೆಯಾ ಅಂತ ನಾನು ಈವ್ನಿಂಗ್ ಚೆಕ್ ಮಾಡಿ ಅಂದರೆ ಸಂಜೆ ಹೊತ್ತು ಚೆಕ್ ಮಾಡಿ ನಾನು ನಿಮಗೆ ರಿಪ್ಲೈ ಮಾಡ್ತಾ ಇರ್ತೀನಿ ಸರಿ ಇದೆ ಸರಿ ಇದ್ಕೊಂಡು ಕಟ್ ಮಾಡಿ ಅಂತಲಾಗಲಿ ಅದನ್ನು ಎಕ್ಸ್ಟ್ರಾ ತಪ್ಪಿದ್ರೂ ಕೂಡ ಅದು ತಪ್ಪಿದೆ ಅದನ್ನು ಸರಿ ಮಾಡ್ಕೊಳ್ಳಿ ಅಂತೇಳಿ ಒಂದು ವಾಯ್ಸ್ ರೆಕಾರ್ಡಿಂಗ್ ಮೂಲಕ ನಿಮಗೆ ನಾನು ರಿಪ್ಲೈ ಮಾಡ್ತಾ ಇರ್ತೀನಿ ನೀವು ಕೂಡ ಒಂದು ತಿಂಗಳಲ್ಲಿ ಆರಾಮಾಗಿ ಬ್ಲೌಸ್ನ ಕಲ್ತ್ಕೋಬೋದು ಲೈನ್ ಕ್ಲಾಸ್ಗೆ ಬರಬೇಕು ಅಂತಿಲ್ಲ ವಾಟ್ಸಪ್ ಆನ್ಲೈನ್ ಕ್ಲಾಸಲ್ಲೂ ಕೂಡ ನೀವು ಬ್ಲೌಸ್ನ ಹೊಲಿಯೋದನ್ನ ಕಲ್ತ್ಕೋಬೋದು ಅದು ಯಾವ ರೀತಿ ಇರುತ್ತೆ ಅಂತ ಡೀಟೇಲ್ ನೀವು ನೆಕ್ಸ್ಟು ಸೇರ್ಕೊಳ್ಳೋರು ಇಂಟ್ರೆಸ್ಟ್ ಇದ್ದವರು ಫೋನ್ ಮಾಡಿ ವಾಟ್ಸಪ್ ಆನ್ಲೈನ್ ಕ್ಲಾಸಿಗೆ ಸೇರಿಕೊಂಡು ನೀವು ಬ್ಲೌಸ್ ಒಲಿಯೋದಾಗ ಆರಾಮಾಗಿ ಕಲ್ತ್ಕೋಬೋದು ಇಷ್ಟು ಬೇಸಿಕ್ ಕ್ಲಾಸಲ್ಲಿರುತ್ತೆ ಒಂದು ತಿಂಗಳಲ್ಲಿ ನೀವು ಪ್ಲೇನ್ ಬ್ಲೌಸು ವಿತ್ ಲೈನಿಂಗ್ ಬ್ಲೌಸು ವತ್ ಆಮೇಲೆ ಲಂಗಾ ಬ್ಲೌಸು ಕೂಡ ಹೇಳ್ಕೊಡ್ತೀನಿ ಈ ಮೂರು ಆರಾಮಾಗಿ ನೀವು ನಿಮ್ಮದು ನೀವು ಹೊಲ್ತ್ಕೊಳ್ಳೋ ಥರ ಅಂತೂ ರೆಡಿ ಆಗ್ತೀರ ಪ್ರತಿದಿನನೂ ನಮ್ಮ ವೀಡಿಯೋಸ್ ಇರುತ್ತೆ ಪ್ರತಿದಿನ ನಾವು ಪ್ರತಿ ಒಂದು ದಿನ ನೀನು ಕಾಂಟ್ಯಾಕ್ಟಲ್ಲಿ ಇರ್ತೀವಿ ನಿಮಗೆ ವೀಡಿಯೋ ಮಾಡಿಬಿಟ್ಟು ವೀಡಿಯೋ ಮಾಡಿ ನಿಮ್ಗೆ ಕಳಿಸ್ಕೊಟ್ಟು ಸುಮ್ಮನೆ ಅಂತೂ ಇರಲ್ಲ ಯಾಕೆಂದರೆ ಅದನ್ನ ನಿಮಗೆ ಕಲಿಸ್ತೀವಿ ಅಂತ ನಾವು ಹೊರಟಾಗ ಹಂಡ್ರೆಡ್ ಪರ್ಸೆಂಟ್ ಕಲ್ಸಿದ್ರೇ ಅದಕ್ಕೊಂದು ವ್ಯಾಲ್ಯೂ ಇರೋದಿಲ್ಲ ಅಂದರೆ ಸುಮ್ಮನೆ ವೀಡಿಯೋ ಮಾಡಿಬಿಡ್ತೀನಿ ಅಂದರೆ ಸರಿ ಮತ್ತು ಬಾಮುಲು ಯೂಟ್ಯೂಬಲ್ಲ ನೋಡ್ಕೊಂಡು ನೀವು ಕಲ್ತ್ಕೊಬೋದಲ್ವಾ ಆ ರೀತಿ ಇರಲ್ಲ ಯೂಟ್ಯೂಬಲ್ಲಿ ವಿಡಿಯೋದು ವಿಡಿಯೋ ಅಂದರೆ ಮಾಮೂಲಿ ದೆಗಲಿಗೆ ತುಂಬ ದಿನ ಆಗಿದೆ ವೀಡ್ಯೂಬಲ್ಲಿ ಯೂಟ್ಯೂಬಲ್ಲಿ ವೀಡಿಯೋ ಹಾಕಿ ಕಾರಣ ನಿಮಗೆ ಗೊತ್ತೇ ಇದೆ ನಾನು ಕ್ಲಾಸ್ ಶಿಫ್ಟ್ ಮಾಡಿಕೊಂಡಿರ್ದಾಗೆ ಇನ್ನೂ ಜೋಡಿಸೋದು ಮತ್ತೊಂದು ಕೆಲಸಗಳಿತ್ತು ಈಗೆಲ್ಲ ಕೆಲಸ ಆಲ್ಮೋಸ್ಟ್ ಮುಗಿದಿದೆ ನಾಳೆಯಿಂದ ಹಬ್ಬ ಆಚರಿಸ್ಬಿಟ್ಟು ಫ್ರೀ ಮಾಡಿಕೊಂಡು ಇನ್ನು ಯೂಟ್ಯೂಬ್ಗೆ ವೀಡಿಯೋಸ್ ಹಾಕ್ತಾಯಿರ್ತೀವಿ ಆಮೇಲೆ ಈ ಮಾಮೂಲಿ ರೆಗ್ಯುಲರ್ ಕ್ಲಾಸಸ್ ಇರುತ್ತೆ ಆನ್ಲೈನ್ ಕ್ಲಾಸ್ ಇರುತ್ತೆ ಅದ್ರ ಜೊತೆಗೆ ವಾಟ್ಸಪ್ ಆನ್ಲೈನ್ ಕ್ಲಾಸ್ ಕೂಡ ಶುರು ಮಾಡ್ತಾ ಇರೋದ್ರಿಂದ ಅಷ್ಟು ಕ್ಲಾಸಸ್ಸು ಇರುತ್ತೆ ಅದ್ರ ಜೊತೆಗೆ ಮೇಕಪ್ ಕ್ಲಾಸ್ ಕೂಡ ಇರುತ್ತೆ ಅದು ಸಪ್ರೇಟಾಗಿ ಅದು ನಿಮಗೆ ಮಂಡೆಯಿಂದ ತೋರಿಸ್ತಾ ಇರುತ್ತೆ ಅದರಲ್ಲಿ ಸಾರಿ ಡ್ರಾಪಿಂಗು ಮೇಕಪ್ ಕ್ಲಾಸು ಸ್ಟೈಲ್ ಕ್ಲಾಸು ಅದು ಕೂಡ ಅದ್ರ ಪಾಡಿಗನ್ನ ನಡೀತಾ ಇರುತ್ತೆ ಎಲ್ಲ ಕ್ಲಾಸು ಮಂಡೆಯಿಂದ ಕರೆಕ್ಟಾಗಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ಈಗ ವಾಟ್ಸಪ್ಪಲ್ಲಿ ನಾನು ಸಂಜೆ ಹೊತ್ತು ಯಾವುದೇ ಕ್ಲಾಸಸ್ ಇಲ್ಲಿ ತ ಆನ್ಲೈನ್ ಕ್ಲಾಸ್ ತೊಗೊತಾ ಇಲ್ಲ ಅನ್ನೋ ಕಾರಣಕ್ಕೆ ನಿಮಗೆ ಕ್ಲಾಸ್ ವಾಟ್ಸಪ್ಪಲ್ಲಿ ತಗೊಳ್ಳೋಣ ಯವನ್ ಅವರು ಅಂತ ಹೇಳ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ ಯಾರಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಖಂಡಿತ ಸೇರಿಕೊಂಡು ನಿಮ್ಮ ನಿಮ್ಮ ಡೋಸ್ನ ಆರಾಮಾಗಿ ಹೊರತು ಕಲ್ತ್ಕೊಳ್ಳಿ ಆಯಿತಾ ಖಂಡಿತ ಕಲ್ತ್ಕೋಬೇಕು ಹೆಣ್ಮಕ್ಳು ಅವ್ರವ್ರ ಜೀವನ ಅವರು ರೂಪಿಸ್ಕೋಬೇಕು ಅದ್ರ ಜೊತೆ ನನ್ನ ಹತ್ರ ಕಲ್ತಿರೋ ಸಾವಿರಾರು ಜನ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಅವ್ರ ದುಡಿಮೇನ ಅವ್ರು ಮಾಡ್ಕೊಂಡಿದ್ದಾರೆ ಅದೇ ರೀತಿ ನೀವು ಕೂಡ ನೆಟ್ವರ್ಕ್ ಸಿಗದೆ ಕ್ಲಾಸಿಗೆ ಬರೋಕ್ ಆಗದೇ ಮನೇಲಿ ಕೂತಿರೋರು ಖಂಡಿತ ನೀವು ಸೇರಿಕೊಂಡು ನಿಮ್ಮ ನಿಮ್ಮ ನೀವು ಬ್ಲೌಸ್ ಹೊಲ್ಕೊಳ್ರಿ ಆಮೇಲೆ ನಿಮಗೆ ಆಮೇಲೆ ಇಂಟ್ರೆಸ್ಟ್ ಬರುತ್ತೆ ಆಮೇಲೆ ಬೇಕಾದ್ರೆ ನೀವು ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡು ಬೇಕಾದರೆ ಎಕ್ಸ್ಟ್ರಾ ಡಿಸೈನ್ ಕ್ಲಾಸ್ ಬೇಕಾದ್ರೆ ನೀವು ಸೇರಿಕೊಂಡು ಬೇರೆಯವ್ರು ಹೊಲಿಯೋ ಥರ ನೀವು ರೆಡಿ ಆಗ್ಬೋದು ಓಕೆನಾ ಇಲ್ಲ ಮ್ಯಾಮ್ ನಾವು ಇನ್ನು ಇದರಲ್ಲೇ ಚೆನ್ನಾಗಿ ಕಲಿತೀವಿ ಅಂದರೆ ಆ ನೆಕ್ಸ್ಟ್ ನೋಡಿ ಡಿಸೈನ್ ಆನ್ಲೈ ವಾಟ್ಸಪ್ ಕ್ಲಾಸ್ ಆಮೇಲೆ ಶುರು ಮಾಡ್ತೀನಿ ಸದ್ಯದಲ್ಲಿ ಡಿಸೈನ್ ವಾಟ್ಸಪ್ ಕ್ಲಾಸ್ನ ಶುರು ಮಾಡ್ತಿಲ್ಲ ಆನ್ಲೈನ್ ಕ್ಲಾಸ್ ಇರುತ್ತೆ ಹಾಫ್ಲೈನ್ ಕ್ಲಾಸ್ ಇರುತ್ತೆ ಡಿಸೈನ್ಸಲ್ಲಿ ಮಾತ್ರ ಆದರೆ ಬೇಸಿಕ್ ಕ್ಲಾಸು ಶುರು ಮಾಡ್ತಾಯಿದ್ದೀನಿ ಖಂಡಿತ ಎಲ್ಲ ಸೇರ್ಕೋಬೇಕು ಸೇರಿಕೊಂಡು ನಿಮ್ಮದು ನೀವು ಹೊಲ್ಕೊಂಡು ಅದ್ರ ಜೊತೆಗೆ ಬೇರೆಯವ್ರಿಗೂ ಹೊಲ್ಸ್ಕೊಟ್ಟು ನಿಮ್ಮದು ದುಡಿಮೆ ಅಟ್ಲೀಸ್ಟ್ ನಿಮ್ಮ ಖರ್ಚಿಗೆ ನಿಮ್ಮ ಮಕ್ಕಳ ಖರ್ಚಿಗೆ ನೀವು ಹೆಣ್ಮಕ್ಳುಗಳು ದುಡಿಮೆನ ಶುರು ಮಾಡ್ಕೋಬೇಕು ಓಕೆನಾ ಹೇಳಿದ್ದು ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ ವಾಟ್ಸಪ್ ಆನ್ಲೈನ್ ಕ್ಲಾಸ್ದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ಫೋನ್ ನಂಬರ್ ಇದೆಯಲ್ವಾ ಆ ನಂಬರಿಗೆ ಕರೆ ಮಾಡಿ ಫೋನ್ ಮಾಡಿ ಸೇರ್ಕೊಳ್ಳೋರು ಸೇರ್ಕೊಳ್ಳಿ ಅದಾದ್ಮೇಲೆ ಕೇಳ್ತಾರೆ ಮ್ಯಾಮ್ ವೀಡಿಯೋ ಯೂಟ್ಯೂಬಲ್ಲಿ ವೀಡಿಯೋ ಬಿಟ್ಟು ತುಂಬ ದಿನ ಆಯಿತು ಯಾಕೆ ಮ್ಯಾಮ್ ಕಣ್ಣು ಬಿಡಿ ಅಂತ ಖಂಡಿತ ಇನ್ನು ದಿನ ರೆಗ್ಯುಲರ್ ವೀಡಿಯೋಸ್ ಬರ್ತಾ ಹೋಗುತ್ತೆ ಇದು ಹೆಚ್ಚು ಕಮ್ಮಿ ಒಂದು ಹದಿನೈದು ಒಂದು ತಿಂಗಳಿಂದ ಬರೀ ಚಿಕ್ಕ ಚಿಕ್ಕ ಶಾರ್ಟ್ ವೀಡಿಯೋ ಮಾಡಿಬಿಡ್ತಾ ಇದ್ದೀನಿ ಇನ್ನು ಆಗಿ ಡಿಸೈನ್ಸ್ ಆಗಲಿ ನಿಮ್ಮದು ಯಾವುದಾದ್ರೂ ಪ್ರಾಬ್ಲಮ್ಸ್ ಅದಕ್ಕೆ ಸಾಲ್ವ್ ಮಾಡೋದಾಗಲಿ ಎಲ್ಲ ವೀಡಿಯೋಸು ಹಾಕ್ತಾ ಹೋಗ್ತೀನಿ ಅದ್ರ ಜೊತೆಗೆ ಲೈಫ್ ಎಷ್ಟಿಲ್ ವಾಕ್ಸಲ್ವೋ ಅದರಲ್ಲಂತೂ ಒಂದು ತಿಂಗಳು ಮೇಲೆ ಆಗೋಯ್ತು ವೀಡಿಯೋಸ್ ಹಾಕಿ ಯಾಕೆ ಇಲ್ಲ ಅದರಲ್ಲೂ ಕೂಡ ವೀಡಿಯೋಸ್ ಬರ್ತಾ ಹೋಗುತ್ತೆ ಹಿಂಗೆ ಕಂಟಿನ್ಯೂಸ್ ರೆಗ್ಯುಲರಾಗಿ ವೀಡಿಯೋಗಳು ಬರ್ತಾ ಇದೆ ಎಲ್ಲ ವ್ಯವಸ್ಥೆನೂ ಆಗಿದೆ ಹಾಗಾಗಿ ನಾನು ಫ್ರೀ ಆಗ್ತೀನಿ ಅಲ್ವಾ ಕ್ಲಾಸಸ್ ಮಾಡಿಕೊಂಡು ಫ್ರೀ ಆಗಿ ಟೈಮಲ್ಲಿ ವೀಡಿಯೋ ಮಾಡಿ ನಿಮ್ಮಗುಗೂ ಬಿಡ್ತಾ ಹೋಗ್ತೀನಿ ಓಕೆನಾ ಸರಿ ಕಣ್ರು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು ಬಟ್ ಅಂತಂದು ಲೈಕ್ ಮಾಡಬೇಕು ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು ಓಕೆ ಬಾಯ್